kushtagi ತಾಲೂಕಿನ ಟೆಂಗುಂಟಿ ಗ್ರಾಮದಿಂದ ಎಂ ಗುಡದೂರು ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಭಾಗಶಃ ಹಾಳಾಗಿದೆ. 3 ಕಿಲೋಮೀಟರ್ ಅಂತರದ ರಸ್ತೆಯಲ್ಲಿ 100 ಅಡ್ಡಿಗಳನ್ನು ದಾಟಿ ತೆರಳುವ ಪರಿಸ್ಥಿತಿ ಇದ್ದು, ವಾಹನ ಸವಾರರು ಪರದಾಡುವಂತಾಗಿದೆ. ರಸ್ತೆ ಉದ್ದಕ್ಕೂ ನಿರ್ಮಾಣಗೊಂಡಿರುವ ಗುಂಡಿಗಳು, ಅಲ್ಲಲ್ಲಿ ಬಿದ್ದಿರುವ ಕೊರಕಲು, ಬಿರುಕು ಕಾಣಿಸಿಕೊಂಡು ಕುಸಿಯುವ ಹಂತದಲ್ಲಿರುವ ಸೇತುವೆ ಅಪಾಯದ ಮುನ್ಸೂಚಕವಾಗಿವೆ. ಹಗಲು ಹೊತ್ತು ಆತಂಕದಲ್ಲಿ ಓಡಾಡುವ ವಾಹನ ಸವಾರರು ಕತ್ತಲಾಗುವ ಮುನ್ನವೇ ಊರು ಸೇರುತ್ತಿದ್ದಾರೆ. ರಸ್ತೆ ಹಾಳಾಗಿದ್ದರೂ ಗುಂಡಿ ಮುಚ್ಚಿಸುವ ಕಾರ್ಯವೂ ನಡೆಯದಿರುವುದು ಅಚ್ಚರಿ ಮೂಡಿಸಿದೆ. ದೊಡ್ಡ ಬಸವಾರ್ಯರ ಮಠ ಇರುವ ಸುಕ್ಷೇತ್ರ ಎಂ ಗುಡದೂರು ಗ್ರಾಮಕ್ಕೆ ಪ್ರತಿ ಅಮಾವಾಸ್ಯೆ ಹಾಗೂ ಜಾತ್ರೆಗೆ ವಿವಿಧ ಜಿಲ್ಲೆಗಳಿಂದ ನೂರಾರು ಭಕ್ತರು ಬಂದು ಹೋಗುತ್ತಿದ್ದಾರೆ. ಸಿಂಧನೂರು, ಲಿಂಗಸ್ಗೂರು, ಗಂಗಾವತಿ ಕಡೆಯಿಂದ ಬರುವ ಭಕ್ತರು ಹಿರೇಮನ್ನಾಪುರ ಮಾರ್ಗವಾಗಿ ಬಂದರೆ, ಕುಷ್ಟಗಿ ಮಾರ್ಗವಾಗಿ ಬರುವ ಭಕ್ತರು ಇದೇ ರಸ್ತೆ ಅವಲಂಬಿಸಬೇಕಿದೆ. ಟೆಂಗುಂಟಿ ಹಾಗೂ ಎಂ ಗುಡದೂರಿನ ಬಹುತೇಕ ರೈತರ ಜಮೀನುಗಳು ರಸ್ತೆಯ ಅಕ್ಕಪಕ್ಕ ಇರುವುದರಿಂದ ಎತ್ತಿನ ಬಂಡಿ ಹಾಗೂ ಟ್ರ್ಯಾಕ್ಟರ್ಗಳಲ್ಲಿ ಕೃಷಿ ಉತ್ಪನ್ನ ಕೊಂಡೊಯ್ಯಲು ಹರಸಾಹಸ ಪಡಬೇಕಿದೆ. 2017-18ನೇ ಸಾಲಿನ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ 50 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಯೋಜನಾ ವಿಭಾಗದಿಂದ 2019ರ ಅಕ್ಟೋಬರ್ ತಿಂಗಳಲ್ಲಿ ರಸ್ತೆ ಡಾಂಬರೀಕರಣ ಕಾಮಗಾರಿ ಆರಂಭಿಸಲಾಗಿತ್ತು. ಕಾಮಗಾರಿ ಪೂರ್ಣಗೊಂಡು 3 ವರ್ಷವೂ ಗತಿಸಿಲ್ಲ, ಆಗಲೇ ಹಾಳಾಗಿದೆ. ಕಾಮಗಾರಿ ಮುಕ್ತಾಯಗೊಂಡ ನಂತರ 5 ವರ್ಷ ನಿರ್ವಹಣೆ ಮಾಡಬೇಕು, 6ನೇ ವರ್ಷ ಮರು ಡಾಂಬರೀಕರಣ ಮಾಡಬೇಕು ಎಂಬ ನಿಯಮ ಇದ್ದರೂ ಈವರೆಗೆ ಕಾಮಗಾರಿ ಜವಾಬ್ದಾರಿ ಹೊತ್ತ ಗುತ್ತಿಗೆದಾರರಾಗಲಿ ಅಧಿಕಾರಿಗಳಾಗಲಿ ಮುಖ ಮಾಡದಿರುವುದು ಅವಳಿ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.